ಹೊಳೆನರಸೀಪುರ ಪಟ್ಟಣದ ಮಹಾತ್ಮಗಾಂಧಿ ವೃತ್ತದಲ್ಲಿ ಅರಣ್ಯ ಇಲಾಖೆ ವತಿಯಿಂದ ಕಾಡು ಬೆಳೆಸಿ ನಾಡು ಉಳಿಸಿ ಜಾಗೃತಿ ಕಾರ್ಯಕ್ರಮ ಆಯೋಜನೆ ಮಾಡಲಾಗಿತ್ತು. ಕಾಡುಗಳನ್ನು ಉಳಿಸಿ ಬೆಳೆಸುವುದು ನಮ್ಮಗಳ ಜವಾಬ್ದಾರಿಯುತ ಕೆಲಸವಾಗಿದ್ದು, ಹಲವು ಕಾರಣಗಳಿಂದ ಕಾಡುಗಳ ನಾಶವಾಗುತ್ತಿದ್ದು, ಪ್ರಜ್ಞಾವಂತರಾದ ನಾವುಗಳು ಗಿಡಮರಗಳನ್ನು ರಕ್ಷಿಸದೆ ಹೋದಲ್ಲಿ ವಾಯು ಮಾಲಿನ್ಯ ಸಮಸ್ಯೆ ಹಾಗೂ ಹವಾಮಾನ ವೈಪರೀತ್ಯದಿಂದ ನಿರಂತರವಾಗಿ ಸಮಸ್ಯೆ ಎದುರಿಸುವ ಬದಲು ಗಿಡಮರಗಳನ್ನು ರಕ್ಷಿಸಿ ಮುಂದಿನ ಪೀಳಿಗೆಗೆ ಕೊಡುಗೆಯನ್ನು ನೀಡೋಣವೆಂದು ವಲಯ ಅರಣ್ಯಾಧಿಕಾರಿ ದಿಲೀಪ್ ಸಲಹೆ ನೀಡಿದರು. ಪಟ್ಟಣದ ಮಹಾತ್ಮಗಾಂಧಿ ವೃತ್ತದಲ್ಲಿ ಅರಣ್ಯ ಇಲಾಖೆ ವತಿಯಿಂದ ಆಯೋಜನೆ ಮಾಡಿದ್ದ ಕಾಡು ಬೆಳೆಸಿ ನಾಡು ಉಳಿಸಿ ಜಾಗೃತಿ ಕಾರ್ಯಕ್ರಮದಲ್ಲಿ ಬಿಟಿ ಮಾನವ ಕಲಾ ತಂಡದ ಸದಸ್ಯರ ಬೀದಿ ನಾಟಕ ಪ್ರದರ್ಶನಕ್ಕೆ ಚಾಲನೆ ನೀಡಿ ಮಾತನಾಡಿದರು. ರಾಜ್ಯದ ಹಲವಾರು ಪ್ರದೇಶಗಳಲ್ಲಿ ಕಾಡಿನ ನಾಶದಿಂದಾಗಿ ವನ್ಯಜೀವಿಗಳು ನಗರ ಪ್ರದೇಶಗಳಿಗೆ ಲಗ್ಗೆ ಇಟ್ಟು ಬೆಳೆಹಾನಿ ಮಾಡುವುದು ಮತ್ತು ಆನೆಗಳ ದಾಳಿಯಿಂದ ಹಲವಾರು ದುರ್ಘಟನೆಗಳನ್ನು ಕಂಡಿದ್ದೇವೆ. ಆದ್ದರಿಂದ ಗಿಡ ಮರಗಳನ್ನು ರಕ್ಷಿಸುವುದು ಮುಖ್ಯವಾಗಿದೆ. ಇತ್ತೀಚಿನ ವರ್ಷಗಳಲ್ಲಿ ಕಾಡ್ಗಿಚ್ಚಿನಿಂದ ಕಾಡುಗಳನ್ನು ರಕ್ಷಿಸುವ ಸಲುವಾಗಿ ಅರಣ್ಯ ಇಲಾಖೆಯ ಜೊತೆಗೆ ನೀವುಗಳು ಸಹ ಕೈಜೋಡಿಸುವ ಜೊತೆಗೆ ನಿರ್ಜನ ಪ್ರದೇಶದಲ್ಲಿ ಒಂದು ಬೆಂಕಿ ಕಿಡಿಯೂ ಒಣ ಪ್ರದೇಶದಲ್ಲಿ ಕಾಣದಂತೆ ಜಾಗ್ರತೆ ವಹಿಸಿ ಎಂದರು. ಕಲಾವಿದ ಬಿಟಿ ಮಾನವ ತಂಡದ ಸದಸ್ಯರು ಬೀದಿ ನಾಟಕದ ಮೂಲಕ ಕಾಡು ಬೆಳೆಸಿ ನಾಡು ಉಳಿಸಿ, ನಾಡು ಉಳಿದರೆ ನಾವು ನೀವು ಉಳಿಯುತ್ತೇವೆ, ಕಾಡಿಲ್ಲವೆಂದರೆ ನಾಡಿಲ್ಲ, ಕಾಡಿಲ್ಲದಿದ್ದರೆ ಮಳೆ ಇಲ್ಲ, ಮಳೆ ಇಲ್ಲದಿದ್ದರೆ ಬೆಳೆ ಇರಲ್ಲ, ಜೊತೆಗೆ ಕುಡಿಯಲು ಶುದ್ಧ ನೀರು ಸಿಗುವುದಿಲ್ಲ. ಕಾಡು ಪ್ರಾಣಿಗಳು ನಾಡಿಗೆ ನುಗ್ಗಿ ಮನುಷ್ಯರನ್ನೇ ಕೊಂದು ತಿನ್ನುವ ಅಪಾಯ ಇರುತ್ತದೆ. ನಿಮ್ಮ ತಾಲೂಕಿನಲ್ಲಿ ಈಗಾಗಲೇ ಚಿರತೆಗಳ ಹಾವಳಿ ಹೆಚ್ಚಾಗಲು ಕಾಡು ಪ್ರದೇಶ ಕಡಿಮೆ ಆಗಿರುವುದೇ ಕಾರಣವಾಗಿದೆ ಎಂದು ಹಾಡಿ ಸಾರ್ವಜನಿಕರಲ್ಲಿ ಗಮನ ಸೆಳೆದರು. ಅರಣ್ಯ ಇಲಾಖೆ ವಲಯ ಅರಣ್ಯಾಧಿಕಾರಿ ಶ್ರುತಿ, ಉಪ ವಲಯ ಅರಣ್ಯಾಧಿಕಾರಿ ಪ್ರದೀಪ್, ಕುಮಾರಸ್ವಾಮಿ, ಮೂರ್ತಿ, ರುದ್ರೇಶ್, ರವಿ, ರಾಜು, ವಿಶ್ವನಾಥ್ ಹಾಗೂ ಇತರರು ಇದ್ದರು.
ಇದರ ಉದ್ದೇಶ ಇಡೀ ನಮ್ಮ ಪರಿಸರವನ್ನ ಉಳಿಸಬೇಕು, ಪರಿಸರವನ್ನ ಸಂರಕ್ಷಣೆ ಮಾಡಬೇಕು ಅಂತ ಹೇಳಿ ಜನರಲ್ಲಿ ಜಾಗೃತಿಯನ್ನು ಮೂಡಿಸ್ತಾ ಇದ್ದೇವೆ. ಅಂದ್ರೆ ಉದ್ದೇಶ ಏನು, ಇವತ್ತು ಮಾರ್ಚ್ ಹತ್ತತ್ರ ಬರ್ತಿದೆ, ಬಿಸಿಲು ಸಿಕ್ಕಾಪಟ್ಟೆ ಆಗ್ತಾ ಇದೆ. ಅಲ್ಲಿ ಮೋಜು ಮಸ್ತಿಗೆ ಹೋಗ್ತಾರೆ ನಮ್ಮ ಯುವ ಜನರು. ಹೋಗಿ ದೇವಸ್ಥಾನಕ್ಕಂತ ಅಲ್ಲಿ ಕಾಡೊಳಗೆ ಹೋದಾಗ ಬೆಂಕಿಯನ್ನ ಬೆಂಕಿಯ ಗೀರಿ ಬಿಟ್ಟು ಹಾಕ್ಬಿಟ್ಟು ಅದನ್ನ ಬೆಂಕಿಯಿಂದ ನಮ್ಮ ದೂರ ಇಡ್ತಾರೆ. ಆ ಕಾಡು ಕಿಚ್ಚಾದಾಗ ಪ್ರಾಣಿಗಳು ಸತ್ತು ಹೋಗ್ತವೆ, ಮರಗಿಡ ಹಾಳಾಗ್ತದೆ. ಆದ್ರೆ ಇವತ್ತು ಅನ್ವೇಷಣೆ ನೋಡಿದ್ರಲ್ಲ, ಆ ಕಾಡನ್ನ ಉಳಿಸ್ಬೇಕು ಅಂದ್ರೆ ನಮ್ಮೆಲ್ಲರ ಪಣ ತೊಡಬೇಕಲ್ವಾ? ಆದ್ರಿಂದ ಕಾಡು ಕಿಚ್ಚು ಬಗ್ಗೆ ನಾವು ಬೀದಿ ನಾಟಕ, ಹಾಡುಗಳ ಮೂಲಕ, ಜಾಗೃತಿಗಳ ಮೂಲಕ ಹಾಗೂ ಗೋಡೆ ಬರಗಳ ಮೂಲಕ ಹಾಗೂ ಕರಪತ್ರ ಹಚ್ಚುಗಳ ಮೂಲಕ ಸಾರ್ವಜನಿಕರ ಅರಿವನ್ನು ಮೂಡಿಸಬೇಕು. ಕಾಡು ಕಿಚ್ಚನ್ನ, ಬೆಂಕಿ ಹಚ್ಚುವುದನ್ನ ತಪ್ಪಿಸಬೇಕು ಅಂತೇಳಿ ನಾವು ಸಾರ್ವಜನಿಕರ ಅರಿವನ್ನ ಮಾಡ್ತಾ ಇದ್ದೇವೆ. ಇದರ ಉದ್ದೇಶ ಈಗ ಹಿಂದೆ ನೋಡಿದ್ರಲ್ಲ, ಕೊರೋನಾ ಬಂದಾಗ ಎಷ್ಟೋ ಜನಕ್ಕೆ ಆಕ್ಸಿಡೆಂಟ್ ಸತ್ತು ಹೋದ್ರು. ಹಾಗೆ ನಾವು ಪರಿಸರನ ಉಳಿಸಬೇಕು. ಒಂದು ಮರ ಇದ್ರೆ ಆ ಮರ ಎಂತದ್ದು ನಮಗೆ ನೆರಳನ್ನು ಕೊಡುತ್ತೆ, ಮನೆಗೆ ವಸ್ತು ಆಗುತ್ತೆ, ಬೆಳಕನ್ನ ಕೊಡುತ್ತೆ, ತಂಪಾಗಿ ಕೊಡುತ್ತೆ ಅಲ್ವಾ? ಆದ್ರೆ ನಾವು ಕಾಡು ಕಿಚ್ಚನ್ನು ಕಳೆಯಬೇಕು ಅಂತ ಹೇಳಿ ನಮ್ಮ ಉದ್ದೇಶ. ಈಗ ನಮ್ಮ ನಾಟಕವನ್ನು ಪ್ರಾರಂಭ ಮಾಡ್ತಾ ಇದ್ದೇವೆ. ನಮ್ಮ ನಾಟಕ ಸಂರಕ್ಷಣೆ, ಸಂರಕ್ಷಣೆ, ಪರಿಸರ ಸಂರಕ್ಷಣೆ, ಸಂರಕ್ಷಣೆ.